Happy afternoon, sir. Happy afternoon, ma'am.
Thank you ma'am.
Thank you.
So ಹೇಗಿದ್ದೀರಾ ಇಬ್ರು?
ಚೆನ್ನಾಗಿದೆ.
ಚೆನ್ನಾಗಿದ್ದೀನಿ ಮ್ಯಾಮ್.
ಚೆನ್ನಾಗಿದ್ದೀರಾ?
ಅವ್ರು ಡ್ರೈವಿಂಗ್ ಕೆಲಸ ಮಾಡ್ತಾರೆ, ನಾವು ಮನೆಯಲ್ಲೇ ಓನ್ ಕೆಲಸ ಮಾಡ್ತೀವಿ.
ಓಕೆ.
ನಮ್ಮದು ಎಣ್ಣೂರು ಬಂಡೆ ಅಂತ.
ವಯಸ್ಸು ಮ್ಯಾಮ್?
29, ಅವ್ರು 30 ನಮ್ಮ ಹಸ್ಬೆಂಡ್ಗೆ.
ಓಕೆ. ಸೊ ಮದುವೆ ಆಗಿ ಎಷ್ಟು ವರ್ಷ ಆಗಿದೆ?
30. 8 ವರ್ಷ ಆಯಿತು.
8 ವರ್ಷ ಆಯ್ತು. ಸೊ
8 ವರ್ಷ. 8 ವರ್ಷದಿಂದ ಬೇರೆ ಬೇರೆ ಕಡೆ ಎಲ್ಲ ತೋರಿಸಿದ್ರಿ. IVI 2 ಸಾರಿ ಮಾಡಿಸ್ಕೊಂಡಿದ್ದೆ, ಸಕ್ಸಸ್ ಆಗಲಿಲ್ಲ.
ಓಕೆ.
8 ವರ್ಷದಿಂದ ತುಂಬ ತೋರಿಸಿದ್ರು, ಎಲ್ಲೂ ಸಕ್ಸಸ್ ಆಗಲಿಲ್ಲ.
ಓಕೆ.
ಸಕ್ಸಸ್
ಸೊ ಗರ್ಭಗುಡಿಗೆ ಬರೋಕ್ ಮುಂಚೆನೇ ಟ್ರೀಟ್ಮೆಂಟ್ ತಗೊಂಡಿದ್ದೀರಾ ನೀವು?
ತುಂಬ ತಗೊಂಡಿದ್ದೆ.
ಓಕೆ.
ಅದು ಇದು ಪ್ರಾಬ್ಲಮ್ಮು ಅಂತ ಹಂಗೆ ಇದ್ದರು.
ಏನಂತ ಪ್ರಾಪರ್ ಆಗಿ ಡಯಾಗ್ನೋಸ್ ಮಾಡಿದ್ರಿ ಏನಂತ, ಏನ್ ಪ್ರಾಬ್ಲಮ್ ಅಂತ ಗೊತ್ತಾಗಿರ್ಲಿಲ್ಲ?
PCOD ಪ್ರಾಬ್ಲಮ್ ಇತ್ತು, ಪೀರಿಯಡ್ ಕರೆಕ್ಟಾಗಿ ಆಗ್ತಾ ಇರಲಿಲ್ಲ. ಈ ಥರ ಪ್ರಾಬ್ಲಮ್ ಎಲ್ಲೋದ್ರೇನು ಟ್ರೀಟ್ಮೆಂಟ್ ಮಾಡ್ತಿದ್ರು, ಎಲ್ಲೂ ಸಕ್ಸಸ್ ಆಗಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತು ಯೂಟ್ಯೂಬಲ್ಲಿ ಲಾಸ್ಟಲ್ಲಿ ನೋಡಿದ್ವಿ.
ಗರ್ಭಗುಡಿ ಬಗ್ಗೆ ಸರ್ಚ್ ಮಾಡಿದ್ರಾ?
ಯಾರು ನಾವು ಹತ್ರನೇ ಇದ್ಕೊಂಡು ನಮ್ಗೆ ಗೊತ್ತಾಗಲಿಲ್ಲ.
ಹ್ಮ್.
ಗರ್ಭಗುಡಿ ಇಲ್ಲಿ ಹತ್ರನೇ ಇದ್ದರು ನಮ್ಗೆ ಗೊತ್ತಾಗಲಿಲ್ಲ.
ನೀವು ಬಂದ್ರಲ್ಲ, ಗರ್ಭಗುಡಿ ಬಗ್ಗೆ ಕೇಳ್ಪಟ್ರಿ, ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರಿ. ಸೊ ಫಸ್ಟ್ ದಿನ ನೀವು ಗರ್ಭಗುಡಿಗೆ ಬಂದಾಗ ನಿಮ್ಗೆ ಹೇಗೆ ಅನ್ಸ್ತು ಮ್ಯಾಮ್? ಸೊ ಹೇಗಿತ್ತು ನಿಮ್ ಫೀಲಿಂಗ್? ಭಯ ಇತ್ತಾ ಅಥವಾ ಆಗುತ್ತೆ ಅನ್ನೋ ಭರವಸೆ ಇತ್ತಾ ನಿಮ್ಗೆ? ಹೇಗೆ?
ನಮ್ಮ ಭಯ ಏನಿರಲಿಲ್ಲ.
ಹ್ಮ್.
ಗರ್ಭಗುಡಿ ಅಂದಿದ್ದು ಕೇಳಿದ ತಕ್ಷಣ ಒಂಥರ ಫೀಲಿಂಗ್ ಆಯಿತು.
ಓಕೆ.
ಗರ್ಭಗುಡಿ ಎಲ್ಲೂ ಕೇಳಿಲ್ಲಲ್ವಾ, ಹಾಸ್ಪಿಟಲ್ಲು ಆಗುತ್ತೇನೋ ಅನ್ನೋದು ನಮಗೆ ನಂಬಿಕೆ ಇತ್ತು, ಆಗುತ್ತೆ ಅಂತ.
ಹಾ. ಹ್ಮ್ ಹ್ಮ್
ಮತ್ತು ಮ್ಯಾಮನ್ನ ನೋಡಿ ಮ್ಯಾಮ್ ಎಲ್ಲ ಹೇಳಿದ್ರು, ಮ್ಯಾಮು ಚೆನ್ನಾಗಿ ರೆಸ್ಪೆಕ್ಟ್ ಕೊಟ್ಟರು.
ಹ್ಮ್ ಹ್ಮ್ ಹ್ಮ್
ಎಲ್ಲ ಸಿಸ್ಟರ್ಸು ಎಲ್ಲರೂ ಅಷ್ಟೇ, ಆಗುತ್ತೆ ಅನ್ನೋದು 100% ನಮಗಿತ್ತು, ಆಗುತ್ತೆ ಅಂತ.
ಹ್ಮ್. ಓಕೆ. ಸೊ ಏನ್ ಟ್ರೀಟ್ಮೆಂಟ್ ತಗೊಂಡಿದ್ರಿ ಆ ಮಾಹಿತಿ ಇದೆಯಾ ನಿಮ್ಗೆ? ಏನ್ ಟ್ರೀಟ್ಮೆಂಟ್ ಮೂಲಕ ಇಲ್ಲಿ ಗರ್ಭಗುಡಿ ಏನ್ ಟ್ರೀಟ್ಮೆಂಟ್ ಕೊಟ್ಟರು, ಏನ್ ಟ್ರೀಟ್ಮೆಂಟ್ ಮೂಲಕ ನೀವು ಕನ್ಸೀವ್ ಆದ್ರಿ ಅನ್ನೋ ಮಾಹಿತಿ ಇದೆಯಾ ನಿಮ್ಗೆ?
ಫಸ್ಟ್
ಹೇಳಿದ್ದಾರೆ ಏನ್ ಟ್ರೀಟ್ಮೆಂಟ್ ತಗೊಂಡ್ರಿ? IVF, IUI, ಏನ್ ಮಾಡಿಸ್?
IVF.
IVF ಮಾಡಿಸ್ಕೊಂಡ್ರಿ. ಓಕೆ.
IVF ಮಾಡಿಸ್ಕೊಂಡ್ವಿ.
ಸೊ ಹೇಗಿತ್ತು ಮ್ಯಾಮ್? ಸೊ 8 ವರ್ಷದಿಂದ ನೀವು you were struggling ಅಲ್ವಾ, ಮಗು ಮಗು ಆಗಬೇಕು ಅಂತ. ಸೊ ಗರ್ಭಗುಡಿಗೆ ಬಂದ್ರಿ. ಸೊ ಇಲ್ಲಿನ ಸ್ಟಾಫ್ಸ್ ನಿಮ್ಗೆ ಹೇಗೆ ಟ್ರೀಟ್ ಮಾಡಿದ್ರು ಅಥವಾ ನಿಮಗೆ ಟ್ರೀಟ್ಮೆಂಟ್ ಹೇಗಿತ್ತು? ಟ್ರೀಟ್ಮೆಂಟ್ ಬಗ್ಗೆ ನಮ್ಮ ಜೊತೆ ಸ್ವಲ್ಪ ನಿಮ್ಮ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೊಳ್ಳಿ.
ಟ್ರೀಟ್ಮೆಂಟ್ ಎಲ್ಲ ಚೆನ್ನಾಗೇ ಇತ್ತು, ನಮಗೆಲ್ಲ ತುಂಬ ಇಷ್ಟನೇ ಆಯಿತು ಟ್ರೀಟ್ಮೆಂಟು.
ಓಕೆ. ಸೊ ಡಾಕ್ಟರ್ ಬಗ್ಗೆ ಹೇಗೆ ಟ್ರೀಟ್ ಮಾಡಿದ್ರು ಅಂತ ಏನಾರ?
ಮ್ಯಾಮ್ ಚೆನ್ನಾಗಿ ಟ್ರೀಟ್ ಮಾಡಿದ್ರು, ನಮ್ಗೆ ತುಂಬ ಇಷ್ಟ ಆಯಿತು.
<laughs> ಹೌದಾ? ಏನ್ ವಿಷಯಕ್ಕೆ ಮ್ಯಾಮ್ ಟ್ರೀಟ್ಮೆಂಟ್ ತುಂಬಾ ಇಷ್ಟ ಆಯ್ತು ಮ್ಯಾಮ್? ಯಾಕಂದ್ರೆ ಹಲವಾರು ಕಡೆ ತೋರಿಸಿರ್ತೀರಲ್ವಾ? ಸೊ ಏನ್ ಬೇರೆ ಹಾಸ್ಪಿಟಲ್ಗೂ ಇಲ್ಲಿಗೂ ಇರೋ ಡಿಫ್ರೆನ್ಸ್ ಏನ್ ಅನ್ಸುತ್ತೆ ನಿಮ್ಗೆ?
ಸೊಲ್ಯೂಷನ್ ಕ್ಲೀನಾಗಿ ಹೇಳ್ತಾರೆ.
ಓಕೆ.
ಸೊಲ್ಯೂಷನ್ ಇಂಥ ಪ್ರಾಬ್ಲಮ್ ಇಂಥ ಮಾಡಬೇಕು ಸೊಲ್ಯೂಷನ್ ಹೇಳ್ತಾರಲ್ಲ, ಅದಕ್ಕೆ ಮ್ಯಾಮ್ ಇಷ್ಟ.
ಹ್ಮ್. ಓಕೆ.
ಅದಕ್ಕೂ ನಾವು ಬೇರೆ ಕಡೆ ಬರ್ಕೊಟ್ಟಿದ್ರು, ಅಲ್ಲೂ IVF ಮಾಡ್ತೀವಿ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಬೇರೆ ಕಡೆ ಬರ್ಕೊಟ್ಟಿದ್ರು, ಅಲ್ಲೂ ಒಂದು ದಿವಸ ಹೋದ ವರ್ಷ ನಮ್ಗೆ ಯಾಕೋ ಇಷ್ಟ ಆಗಲಿಲ್ಲ.
ಹ್ಮ್ ಹ್ಮ್
ಅಷ್ಟೊತ್ತಿಗೆ ಇವ್ರು ಯೂಟ್ಯೂಬಲ್ಲಿ ನೋಡಿದ್ರು, ನೋಡ್ಬಿಟ್ಟು ಇಲ್ಲಿಗೆ ಬರಬೇಕು ಅಂತಂದ್ಬಿಟ್ಟು ಇಲ್ಲಿಗೆ ಬಂದ್ವಿ.
ಹ್ಮ್
ಇಲ್ಲೇ ತುಂಬ ಇಷ್ಟ ಆಯಿತು ನಮಗೆ.
ಹ್ಮ್.
ಇನ್ನು ಲಾಸ್ಟ್ವರೆಗೂ ಇಲ್ಲೇ ಟ್ರೀಟ್ಮೆಂಟ್ ಇದ್ದಿದ್ರೇನು ಚೆನ್ನಾಗಿರ್ತಿತ್ತು ಅನಿಸುತ್ತೆ ನಮಗೆ.
Okay, definitely ma'am, suggestions ತಗೊಳ್ತೀವಿ.
ಲಾಸ್ಟ್ವರೆಗೂ ma'am ಹತ್ರ ಟ್ರೀಟ್ಮೆಂಟ್ ತಗೊಂಡಿದ್ರೆ ಚೆನ್ನಾಗಿತ್ತು ಅನಿಸ್ತು. ನಮ್ಮಂಥ ಕಪಲ್ಸ್ಗೂ ಇನ್ನೂ ತುಂಬ ಹೆಲ್ಪ್ ಆಗ್ಬೇಕು, ಗರ್ಭಗುಡಿ ಇನ್ನೂ ತುಂಬ ಚೆನ್ನಾಗಿ ಬೆಳಿಬೇಕು ಅಂತ.
ಖಂಡಿತ ಖಂಡಿತ ಮ್ಯಾಮ್, ಎಲ್ಲ ನಿಮ್ಮ ಅನಿಸಿಕೆಗಳೆಲ್ಲ ನಿಜ ಆಗಲಿ ಅಂತ ಏನ್ ಹೇಳೋದು, we wish you. ಓಕೆನಾ? ಅಟ್ the same time ಹೇಳಿ ಮ್ಯಾಮ್, ನಿಮ್ಮ ಟ್ರೀಟ್ಮೆಂಟ್ ಆಯಿತು, ಪ್ರೆಗ್ನೆನ್ಸಿ ರಿಸಲ್ಟ್ ಬರ್ತಾ ಇದೆ, ಸೊ ಟೆಸ್ಟ್ ಕೊಟ್ಟಿದ್ದೀರಾ, ಸೊ ಟೆಸ್ಟ್ ಬಂತು, ಇವಾಗ ನಿಮಗೆ ಟೆಸ್ಟ್ ರಿಪೋರ್ಟ್ ಸಿಕ್ಕಿದೆ.
ಹೌದು.
ಆ ಕ್ಷಣಗಳು ಹೇಗಿತ್ತು ನಿಮಗೆ? ಯಾಕಂದ್ರೆ 8 ವರ್ಷದಿಂದ ನೀವು ಸ್ಟ್ರಗಲ್ ಮಾಡಿದ್ದೀರಾ, ಮಗು ಬೇಕು ಅಂತ ಟ್ರೀಟ್ಮೆಂಟ್ ತಗೊಂಡಿದ್ದೀರಾ. ಆ ಒಂದು ಕ್ಷಣ ನಿಮ್ಗೆ ರಿಪೋರ್ಟ್ ಪಾಸಿಟಿವ್ ಬಂದಿದೆ ಅಂತ ಗೊತ್ತಾದಾಗ ನಿಮ್ಗೆ ಹೇಗಿತ್ತು?
ನಮ್ಗೆ ತುಂಬ ಖುಷಿ ಆಯಿತು. 8 ವರ್ಷದಿಂದ ಎಷ್ಟು ಹತ್ರ ತೋರಿಸಿದ್ರೇನು ಸ್ವಲ್ಪ ಆದರೂ ಎಲ್ಲೂ ಇದು ರಿಸಲ್ಟ್ ಬರಲೇ ಇಲ್ಲ, ಎಲ್ಲೂ ಬರಲಿಲ್ಲ. ಇಲ್ಲಿಗೆ ಬಂದಮೇಲೆ ಟ್ರೀಟ್ಮೆಂಟ್ ಆದಮೇಲೆ ಬಂದಿದ್ದಕ್ಕೆ ತುಂಬ ಖುಷಿ ಆಯಿತು. ತುಂಬ ಜನಕ್ಕೆ ನಾನು ಹೇಳ್ಕೊಂಡಿದ್ದೀನಿ, ಗರ್ಭಗುಡಿಗೆ ಹೋಗಿ ಚೆನ್ನಾಗಿ ನೋಡ್ತಾರೆ ಮ್ಯಾಮು ಅಂತ.
ನೀವ್ ಹೇಳಿ ಸರ್.
ತುಂಬ ಜನಕ್ಕೆ ನಮ್ಗೆ ಗೊತ್ತಾಗಿರೋ ಫ್ರೆಂಡ್ಸ್ಗೆ ಅದಕ್ಕೆ ಇದಕ್ಕೆಲ್ಲ ತುಂಬ ಜನಕ್ಕೆ ಹೇಳ್ಕೊಂಡಿದ್ದೀನಿ
ಹೇಳಿದ್ದೀರಾ ಆಲ್ರೆಡಿ. ಸರ್ ನೀವ್ ಹೇಳಿ ಸರ್, ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಗರ್ಭಗುಡಿಲಿ?
ನಮ್ಮ ಫ್ರೆಂಡ್ಸ್ ಎಲ್ಲ
ದಿನ ಮೇಡಮ್ ಜೊತೆ ಬಂದಿರ್ತೀರಾ, ಹೋಗಿದ್ದೀರಾ ಅಲ್ವಾ?
ನಮ್ದು ಆರಾಮ, ಏನೂ ಇದಿಲ್ಲ.
ಆರಾಮ. ಓಕೆ ಸರ್, ನಿಮ್ಗೆ ಹೇಗೆ ಅನಿಸ್ತು ಇವಾಗ UPT, I mean pregnancy test ಕೊಟ್ಟಿದ್ದಾರೆ, ಸೊ ಪಾಸಿಟಿವ್ ಬಂದಿದೆ.
ಮೇಡಮ್ ಸೊಲ್ಯೂಷನ್ ನಮ್ಮ ಇಷ್ಟ. ಖುಷಿ ಆಯ್ತು ಮೇಡಮ್, ಖುಷಿ ಆಯ್ತು.
ಓಕೆ, ಸೊ ಅದು ಅಲ್ಲದೆ ನೀವು ಇಬ್ರು ಮಕ್ಳಿದಾರಲ್ವಾ?
ಇಲ್ಲ, ಹೌದು,
You blessed with twin kids babies. ಇವಾಗ ಹೇಗೆ ಅನ್ಸ್ತಿದೆ?
ಅದು ಖುಷಿ ಆಯ್ತು. ಮೇಡಮ್ ಇಂದ ನಾವು ಇಷ್ಟು ಮಾತ್ರ ಖುಷಿ ಬೀಳ್ತಾ ಇದ್ದೀರಿ, ಆ ಸಂತೋಷ
ಅಷ್ಟೆ.
ಓಕೆ, ಸೊ ಹೇಳಿ ಮ್ಯಾಮ್, ಇನ್ ಮುಂದೆ ಗರ್ಭಗುಡಿಗೆ ಬರ್ಬೇಕು ಅನ್ಕೊಂಡಿರೋ ಕಪಲ್ಸ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ? ಗರ್ಭಗುಡಿ ಆಗ್ಲಿ, IVF treatment ಆಗ್ಲಿ ತಗೋಬೇಕು ಅನ್ಕೊಂಡಿರೋರ್ಗೆ ಏನ್ ಇಷ್ಟಪಡ್ತೀರಾ ಹೇಳಿದ್ರೆ?
ಬೇರೆ ಕಡೆ ಹಾಸ್ಪಿಟಲ್ನೆಲ್ಲ 60-65 ಕೊಡ್ತಾರೆ ಅಷ್ಟೇ ಮೇಡಮ್ ಅವರೆಲ್ಲ ಪರ್ಸೆಂಟೇಜು. ನಾವು ಹೇಳ್ತೀವಿ ಬೇರೆಯವ್ರಿಗೆಲ್ಲ 100% ಆಗೇ ಆಗುತ್ತೆ ಅಂತ ಹೇಳ್ತೀವಿ.
ಸೂಪರ್ ಮ್ಯಾಮ್, ನಿಜವಾಗ್ಲೂ ಅದು ನೀವು ಟ್ರೀಟ್ಮೆಂಟ್ ತಗೊಂಡ್ಮೇಲೆ ಮ್ಯಾಮ್ ಬಾಯಿಂದ ಬರ್ತಿರೋ ಮಾತುಗಳು.
ನಮ್ಮ ಮನ್ಸಿಗೆ ಹಂಗೆ ಅನ್ಸ್ಬಿಟ್ಟಿದೆ, ಮ್ಯಾಮ್ ಕೈಗುಣ ಚೆನ್ನಾಗಿದೆ, 100% ಆಗುತ್ತೆ ಅಂತ ಹೇಳ್ತೀವಿ ಬೇರೆ ಕಡೆ ಎಲ್ಲ ನಾವು.
ಓಕೆ.
ನಮ್ಮ ಮನ್ಸಿಗೂ ಹಂಗೆ ಬಂದಿದೆ. ನಮಗೂ ಫಸ್ಟ್ ಸ್ಟಾರ್ಟಿಂಗ್ ತಾನೇ ನಮಗೆ ಪಾಸಿಟಿವ್ ಬಂತಲ್ವಾ, ನಮಗೂ ತುಂಬ ಖುಷಿ ಆಯಿತು.
ತುಂಬಾ ಖುಷಿ ಆಯ್ತು ಮ್ಯಾಮ್ ನಮಗೂ ನಿಮ್ ರಿಸಲ್ಟ್ಸ್ ನೋಡ್ಬಿಟ್ಟು, ಅದು ಟ್ವಿನ್ ಬೇಬೀಸ್ ಅಟ್ ಒಂದೇ ಟ್ರೀಟ್ಮೆಂಟ್ ಅಲ್ಲಲ್ವಾ, ತುಂಬಾನೇ ಖುಷಿಯಾಗಿದೆ. ಸೊ ಇನ್ನು ನಾವು ನಮ್ಮ ಸರ್ವಿಸ್ ನ ಇನ್ನು ಇಂಪ್ರೂವ್ ಮಾಡ್ಕೋಬೇಕು ಅನ್ನೋದಕ್ಕೆ ನಿಮ್ ಕಡೆಯಿಂದ ಏನಾರ ಸಲಹೆಗಳಿದ್ರೆ ಕೊಡ್ಬೋದು ಮ್ಯಾಮ್. ನಿಮ್ಗೆ ಏನಾನ ಅನ್ಸಿರ್ಬೋದು, ಇದಿದ್ರೆ ಈ ಫೆಸಿಲಿಟಿ ಇದ್ರೆ ಚೆನ್ನಾಗಿರ್ತಿತ್ತು, ಅಥವಾ ಇನ್ನು branches ಆಗಲಿ, ಅಥವಾ ಇಲ್ಲೇ ಇರೋ ಫೆಸಿಲಿಟೀಸ್ ಏನಾರ ಇನ್ನೂ ನಿಮ್ಗೆ ಕಂಫರ್ಟಬಲ್ ಮಾಡ್ಬೋದಿತ್ತು ಅಂತ ಏನೋ ಸಲಹೆಗಳಿದೆಯಾ?
ಇನ್ನು ಲಾಸ್ಟ್ವರೆಗೂ ಇಲ್ಲೇ ಮಾಡಿದ್ರೂ ಚೆನ್ನಾಗಿರುತ್ತೆ, ಡಿಲಿವರಿ ಆ ಟೈಮ್ವರೆಗೂ ಇಲ್ಲೇ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನಾವು ಹಂಗೆ ಅಂದ್ಕೊಂಡ್ರಿ.
ಹಾಂ ಹಾಂ ಓಕೆ ಓಕೆ. ಹ್ಮ್ ಹ್ಮ್
ಲಾಸ್ಟ್ವರೆಗೂ ಇರುತ್ತೆ. ಮತ್ತು 3 ಮಂತ್ಸು ಅಂತ ಹೇಳಿದ್ರಲ್ಲ, ನಮಗೂ ಒಂಥರ ಇಲ್ಲೇ ಇದ್ದಿದ್ರೆ ಚೆನ್ನಾಗಿರೋದಲ್ವ, ಚೆನ್ನಾಗಿ ಟ್ರೀಟ್ ಮಾಡ್ತಾಯಿದ್ರು ಮ್ಯಾಮು ಅಂತ ನಮಗೂ ಅನಿಸುತ್ತೆ.
ಹ್ಮ್ ಹ್ಮ್. ಓಕೆ, ಖಂಡಿತ ಖಂಡಿತ ಮ್ಯಾಮ್, ಡೆಫಿನೆಟ್.
ಮೇಡಮ್ ಬೇರೆ ಕಡೆ ಬರ್ಕೊಟ್ಟಿದ್ರು, ಮೇಡಮ್ ಅವ್ರ ಮೇಲೆ ಹೇಳಿದ್ರು, ಮೇಡಮ್ ಎಲ್ಲ ಹೇಳ್ತಾರೆ ಅಲ್ಲೇ ಅಲ್ಲಿ ಎಲ್ಲಿ ಹೇಳಿದ್ರು ಅಲ್ಲೇ
ಅವ್ರ ಸೂಪರ್ವಿಷನ್ ಇರ್ಬೇಕು ಅಂತ.
ನಿಮ್ಗೆ ಎಲ್ಲಿ ಇಷ್ಟ ಆದ್ರೆ ಅಲ್ಲೇ ಬರ್ಕೊಡಿ ಮ್ಯಾಮ್ ಅಂತ ಹೇಳಿದ್ವಿ ನಾವು.
ಅಲ್ಲೂ ಹೇಳೋದು ನಾವು ಅಲ್ಲಿ ಹೇಳ್ಬಿಟ್ಟೆ ಬಂದ್ವಿ ಆನ್ಲೈನಲ್ಲಿ.
ಹ್ಮ್
ಮೇಡಮ್ ಎಲ್ಲಿ ಹೇಳ್ತಾರ ಅಲ್ಲಿ ಹೇಳ್ತಾರ, ಮೇಡಮ್ ಹೇಳ್ತೀರಿ, ಕೇಳ್ಬಿಟ್ಟು ಹೇಳ್ತೀರಿ ಅಂತ.
ಅಲ್ಲೇ ಹೋಗ್ತೀವಿ.
ಅಲ್ಲೇ ಕೇಳಿದ್ರು ಪ್ಯಾಕೇಜ್ ಮಾಡ್ಕೊಳ್ಳಿ ಸರ್ ಅಂತ.
ಹ್ಮ್ ಹ್ಮ್ ಹ್ಮ್
ನಮ್ಮ ಮ್ಯಾಮ್ ಇದ್ದಾರೆ, ಅವ್ರು ಎಲ್ಲಿ ಬರ್ಕೊಟ್ರೆ ಅಲ್ಲಿ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಬಂದ್ರು ನಾವು.
ಹೋಗ್ತೀವಿ. ಸೂಪರ್ ಮ್ಯಾಮ್, ನಿಮ್ ಟ್ರಸ್ಟ್ ಅದೇ ಹೇಳ್ತಾರಲ್ಲ, ನೀವು ಎಷ್ಟು ನಂಬಿಕೆ ಇಟ್ಟು ಬಂದಿದ್ದೀರಾ, ಆ ನಂಬಿಕೆನೇ ನಿಮ್ಗೆ ದೊಡ್ಡ ಫಲಗಳನ್ನ ಕೊಡುವಂಥದ್ದು ಅಂತ. ಸೊ ಅಪರ್ಣಾ ಮ್ಯಾಮ್, ನೀವು ನಿಮ್ಮ ಎಕ್ಸ್ಪೀರಿಯನ್ಸ್ ವಿತ್ this patient ಹೇಗಿತ್ತು ಅಂತ ಶೇರ್ ಮಾಡ್ಬೋದು.
ಹೇಳ್ಬೇಕಂದ್ರೆ ದೇವರ್ ಇನಿಷಿಯಲ್, ನಾನು ಇಲ್ಲಿ ಹೊಸದಾಗಿ ಬಂದಿದ್ದೆ ಅವಾಗ ನಾನು ಫಸ್ಟ್ ಪೇಷಂಟ್ ನಿಮ್ಮನ್ನು ನೋಡಿದ್ದು.
ಫಸ್ಟ್ ಮ್ಯಾಮ್ ಅವ್ರಿಗೆ ಫಸ್ಟ್ ಪೇಷಂಟ್.
ಸೊ ನಂಗೆ ತುಂಬಾ ಖುಷಿ ಇದೆ ಅದು. ಅಂದ್ರೆ ನಾನು ಇನಿಷಿಯಲ್ 4-5 ಮಂತ್ಸ್ ಅಲ್ಲೇ ಲೈಕ್ ನಿಮ್ದು ಟ್ರೀಟ್ಮೆಂಟ್ ಮುಗ್ದು ಕನ್ಸೀವ್ ಆಗಿ ಇವಾಗ ಥರ್ಡ್ ಮಂತ್ ಕಂಪ್ಲೀಟ್ ಮಾಡಿ ಹೋಗ್ತಾ ಇದ್ದೀರಾ, ತುಂಬಾ ಖುಷಿ ಆಗುತ್ತೆ. ಎಸ್ಪೆಷಲಿ ಅವ್ರು ಹೇಳಿದಷ್ಟು ಮಾತುಗಳು ನಮಗೆ ಒಂದು ಜವಾಬ್ದಾರಿ ಹೆಚ್ಚು ಮಾಡುತ್ತೆ.
ಕರೆಕ್ಟ್.
ನಾವಿನ್ನ ಎಷ್ಟು ಜನಕ್ಕೆ ಇದರಿಂದ ಹೆಲ್ಪ್ ಮಾಡಬಹುದು.
ನಮ್ಮ ಮೇಲಿರೋ ರೆಸ್ಪಾನ್ಸಿಬಿಲಿಟಿನೇ ಜಾಸ್ತಿ.
ಸೊ ಅವ್ರು ಬಂದಾಗ ಬೇಸಿಕಲಿ 8 ವರ್ಷ ಮದುವೆ ಆಗಿದ್ರು, ಇನ್ನ ಚಿಕ್ಕ ವಯಸ್ಸು ಅವ್ರಿಗೆ ಅಲ್ವಾ. ತುಂಬಾ PCO mainly main problem ಇದ್ದಿದ್ದು ಅವ್ರಿಗೆ. ಸ್ವಲ್ಪ ಫಾಲಿಕಲ್ ನಂಬರ್ಸ್ ಜಾಸ್ತಿ, ಸೊ ಒಳ್ಳೆ ಮೊಟ್ಟೆ ಸರಿಯಾಗಿ ಬರ್ತಾ ಇರಲಿಲ್ಲ. ಹಾಗಾಗಿ ನಾವು ಪ್ರೀವಿಯಸ್ IUI cycles failure ಇದ್ದಿದ್ರಿಂದ ನೆಕ್ಸ್ಟ್ ಸ್ಟೆಪ್ ಅಂತ ಆಗಿ ನಾವು IVF treatment ಅಂತ ಅವ್ರಿಗೆ ಹೇಳಿದ್ದು. ಸೊ ನಂಬಿಕೆ ಇಟ್ಟು ಬಂದ್ರು. ಆ ನಂಬಿಕೆ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ನಾವು ಏನೇ ಟ್ರೀಟ್ಮೆಂಟ್ ನಾವು ಅವ್ರಿಗೆ ಹೇಳಿದಾಗ ತುಂಬಾ ರಿಸೆಪ್ಟಿವ್ ಆಗಿದ್ರು. ಹೌದಾ ಮ್ಯಾಮ್, ಇದರಿಂದ ಆಗತ್ತಾ, ನಾವು ಹೋಗ್ತೀವಿ, ನೆಕ್ಸ್ಟ್ ಮಾಡಿಸ್ತೀವಿ. ಏನೇ ಒಂದು ಚಿಕ್ಕ ಪುಟ್ಟದ್ ನಾವು ಮೆಡಿಸಿನ್ಸ್ ಹೇಳಿದ್ರು wholeheartedly they used to accept.
ಅದು ಮೇನ್ ಪಾಯಿಂಟ್ ಅಲ್ವಾ? ಲೈಕ್ ಪೇಷಂಟ್ಸ್ ನಾವು ಹೇಳಿರೋ ಟ್ರೀಟ್ಮೆಂಟ್ ಅಕ್ಸೆಪ್ಟ್ ಮಾಡ್ಕೊಂಡು ಅದನ್ನ ಟ್ರಸ್ಟ್ ಮಾಡಿ ಅದನ್ನ ಫಾಲೋ ಅಪ್ ಮಾಡೋದ್ರಿಂದ
Main point ನಮಗೆ ಟ್ರೀಟ್ಮೆಂಟ್. ಹೌದು, ಕರೆಕ್ಟ್ ಟೈಮ್
ಅದಕ್ಕೂ ಮ್ಯಾಮ್
ನಮ್ಗೂ
ಮೆಡಿಸಿನ್ಸ್ ತಗೊಂಡು.
IVF ಇನ್ನೂ ಒಂದ್ಸರಿ ಟ್ರೈ ಮಾಡ್ಬೋದು ಅಂತ ಹೇಳಿದ್ರು. ನಮ್ಗೆ ಬೇಡ, ನಾವು 8 ವರ್ಷದಿಂದ ಕಾದಿದ್ದೀವಿ, ನಮ್ಗೆ ಸಾಕಾಗುತ್ತೆ, ಬೇಡ ಮ್ಯಾಮ್, ನಾವು IVFಗೆ ಹೋಗೋಣ ಅಂತ ಹೇಳಿದ್ವು ನಾವು.
ಓಕೆ.
ಸೊ ನಮ್ಗೆ ಇದ್ದಿದ್ದು ಎರಡು ಒಳ್ಳೆ ಎಂಬ್ರಿಯೋಸ್ನ ಹಾಕಿದ್ದಾರೆ ಅವ್ರಿಗೆ.
ಇದ್ದಿದ್ದು ಅಷ್ಟೇ.
ಓಕೆ. ಸೊ ಇಬ್ರು ಒಳ್ಳೆ ಮಕ್ಕಳು
ದೇವ್ರು ನಮ್ಗೆ ಒಳ್ಳೇದು ಮಾಡಿದ್ರು. ಮ್ಯಾಮ್ ಆಶೀರ್ವಾದದಿಂದ ಆಯ್ತಪ್ಪ ನಮ್ಗೆ.
ಈ ದಿನ I wish them ಒಳ್ಳೆ ಹೆಲ್ದಿ ಇಬ್ರು ಮಕ್ಕಳನ್ನ ತಗೊಂಡು ಹೋಗ್ಲಿ, ಅದೇ ನಮ್ದು ಲಾಸ್ಟ್ ಆಶಯ.
ಕರ್ಕೊಂಡು ಬನ್ನಿ.
Thanks.
So GarbhaGudi ಕಡೆಯಿಂದ ಆಲ್ the very best ಅಂತ ವಿಶ್ ಮಾಡ್ತಾ, ಸೊ ಒಂದು ಚಿಕ್ಕ ಗಿಫ್ಟ್ ಇದೆ, ರಿಸೀವ್ ಮಾಡ್ಕೊಳ್ಳಿ ಪ್ಲೀಸ್. ಸೊ ಇಬ್ರು ಮಕ್ಳ ತರ ಇಬ್ರು ಎರಡು ರೋಸಸ್.
ಈ ತರ ಇಬ್ರು ಮಕ್ಕಳು ಚೆನ್ನಾಗಿ ಬೆಳೆದು ಮನೆ ತುಂಬಿಸ್ಲಿ.
Thanks ma'am.